ಬರ್ರಿ ಅಜ್ಜರ,
ಹಾಂ ಬಂದ್ವಿಯಪ್ಪ.
ಆರಾಮ್ ಅದೇಪ್ಪ? ನಮಸ್ಕಾರ.
ಅಯ್ಯೋ ಬಾರೋ ಸಕಾರ.
ಏನು ಮಾಡಕುಂತಿಯಪ್ಪ?
ಅವು ಬಳ್ಳಿ ಸರಿ ಕಿತ್ತಿಲ್ಲ ನೋಡು.
ಎದ್ರ ಬಳ್ಳಿ ಅವ?
ಹೆಸ್ರು ಬಳ್ಳಿ
ಹೆಸರು ಬಳ್ಳಿನ? ಹೌದಲ್ಲ, ಇನ್ನೂ ಅದ್ರಾಗ ಇದು ಅದಾವನ, ಹಸಿಕಾಯಿ ಅದಾವ.
ಹಸೆಕಾಯಿ ಅದಾವ, ಅದಕ್ಕೆ ಬಿಟ್ಟು ಏನು
ಅದ್ರಾಗ ಒಂದು ಸ್ವಲ್ಪ ಇದೈತೇನ, ಮಡಿಕಿನ ಐತೆನ?
ಮಡಿಕೆ ಐತೆ ಕಿತ್ತಿಟ್ಟು ಇಲ್ಲಿದ ಇದು.
ಮಡಿಕಿನ ಹಾಂ, ಎರಡು ಕೂಡಿಸೇ ಬಡಿತಾರೇನು?
ಹ್ಞೂ ಹ್ಞೂ ಯಾ
ಹಾಂ, ನಡೀತದೆ, ಏನಾಯ್ತು ಗೊತ್ತೇ ಆಗುತ್ತೆ. ಆರಾಮದೇನಪ್ಪ?
ಹ್ಞೂ
ಹ್ಞೂ, ಅಲ್ಲೊಂದು ಅಲ್ಲೊಂದು ಉಳ್ಕೊಂಡಿದ್ವನ?
ಅವು ಸರಿ ಕಿತ್ತಿಲ್ಲ ಹೆಣ್ಮಕ್ಳು.
ಹ್ಞೂ ಹ್ಞೂ
ಏನ್ ಅಲ್ಲೊಂದು ಕುಟ್ರಿ, ಇಲ್ಲೊಂದು ಕುಟ್ರಿ, ಇಲ್ಲೊಂದು ಕುಟ್ರಿ, ಇಲ್ಲಿ ಆರು ಕುಟ್ರಿ, ಅಲ್ಲೊಂದು ಕುಟ್ರಿ.
ಹ್ಞೂ ಹ್ಞೂ
ಗೌಳ ಗಿಡದ ಹತ್ರ ಇತ್ತು ಅಣ್ಣಿ
ಹ್ಞೂ
ಒಂದಡಿ ಕಿತ್ತಿ ಅಲ್ಲೊಂದು ಕುಟ್ರಿ ಕುಟ್ರಿ ಹಾಕಿ ಓದೋದು ರೋಡಿಗೆ ಹಾಕಿದ್ದೆ ತಕ.
ಹ್ಞೂ ಹ್ಞೂ
ಈಗ ಸುಟ್ಟಿನಿ ಅದನ್ನು.
ಹ್ಞೂ
ಈಗ ಮತ್ತೆ ಒಳ್ಳೆ ಎಷ್ಟು ಐತಿ ನೋಡಿ ಈಗ.
ಹ್ಞೂ ಅಲ್ಲ ಬೆಜ್ಜ, ಈಗ ಇದು ಪುಂಡಿ ಎದಕ್ಕೆ ಬರ್ತಿದೆ?
ಕುಂಡ್ರಿ
ಹ್ಞೂ
ಕುಂಡಿ ಆವಾಗಿನ ಕಾಲದಾಗ
ಹ್ಞೂ
ಅದರಲ್ಲೇ hagga ಕಳೆಬಾರು
ಏನು ಮಾಡ್ತಿದ್ರಪ್ಪ ಆಗಿನ ಕಾಲದಾಗ?
ಆಗಿನ ಕಾಲದಾಗ ನಾವು ಮಾಡೀವಿ.
ಹ್ಞೂ ಹ್ಞೂ
ಇದನ್ನ ಪುಂಡಿ ಬಿಡ್ಕನದು, ಪುಂಡಿ ಬಿಡ್ಕಂದು ಬಿತ್ತಕ್ಕೊಂದಿಷ್ಟು ತಕ್ಕನದ ಎತ್ತಿನ ಕಳ್ಳಾಗ ನುಚ್ಚೊಡಿಸಿ ಎತ್ತಿಗಿಟ್ಟು ಬಿಡೋದು
ಹ್ಞೂ ಹ್ಞೂ ಏನು ಅವನು ಇವನ್ನ ಪುಂಡಿ ಎತ್ತು ತಿಂತಿದ್ವನು?
ಪುಂಡಿನೇ. ಹ್ಞೂ ಅಲ್ಲಿದ್ದ ಈಗ ಒಳ್ಳೆ ಇಂಥ ಕಾಲ್ಮನ್ ಬಂದ್ಕ ಇದನ್ನು ಕಟ್ಗಿನೇ.
ಹ್ಞೂ ಹ್ಞೂ
ಮತ್ತು ಈಗ ನೀರಿಲ್ಲ,
ಹ್ಞೂ ನೀರು ಇಲ್ಲ ಬಿಡಿ ಈಗ, ಹಳ್ಳದಾಗನಿಲ್ಲ.
ನೀರು ಎಲ್ಲಿ ಇಲ್ಲ. ಆ ಹಳ್ಳಕ್ಕೆ ಹೋಗಿ ಇವನ್ನ ನೆನೆಗೆ ಹಾಕಿ ಮೂರು ದಿನ ಬಡ್ಡಿನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಂಟು ದಿನದಾಗ ಒಂಬತ್ತು ದಿನದಾಗ ಸುಲ್ಕಂದು
ಹ್ಞೂ
hagga ಕಣ್ಣಿ ಮಾಡ್ತಿದ್ವಿ ಅವಾಗ.
hagga ಕಣ್ಣಿ ಎತ್ತಿಗೆ ಬರ್ತಿದ್ವಿ ಎಲ್ಲವು.
ಹ್ಞೂ ಎತ್ತಿಗೆ ದನಕ್ಕೆ ಮುದ್ರಣನೇ ಇದ್ರವ.
ಮುಗ್ದಣ್ಣ ಇದ್ರವ ಅಷ್ಟು ಸ್ಮೂತ್ ಆಕೈತೆ ಅನ್ನೋದು.
ಹ್ಞೂ ಹ್ಞೂ.
ಹಾಂ.
ಮತ್ತು ಈಗ ನೀರಿಲ್ಲ, ಮತ್ತು ಈಗ ಹಾಕೋದು ಈಗ ನೀರು ನೋಡ್ತಿಯಲ್ಲ, ಪುಂಡಿ ಸುಂಕಿರೋದಕ್ಕೆ ಮುಟ್ಟಗಲ್ಲ ಅವ್ರು.
ಹ್ಞೂ. ಮುಟ್ಟಲ್ಲ ಈಗ, ಯಾರು ಮುಟ್ಟಲ್ಲ.
ಯಾರು ಮುಟ್ಟಗಲ್ಲ ಈಗ, ನಾವು ನಮ್ಮ ಹೆಣ್ಮಕ್ಳು ಅಷ್ಟೇ ಈಗ.
ಹ್ಞೂ. ಪುಂಡಿ ಸುಂಕನಪ್ಪ ಇದು.
ಏಯ್ ಸುಂಕ್ರಿ ಅದು.
ಹುಳಿ ಇರ್ತಾನೆ ಇದು, ಹೆಂಗೆ ತಿಂದು?
ಹುಳಿ ಪಲ್ಯ ಹುಳಿ ಆಗತ್ತೆ ಈಗ, ಅಲ್ಲೇ ಹಣ್ಣು ಇರ್ತೈತಲ್ಲ ಈಗ, ಹುಳಿ ಜಾಸ್ತಿ ಇರ್ತಿ.
ಅಲ್ಲ, ಈಗ ಈಗ ತಿನ್ನಕ್ಕೆ ಹೋದ್ರ?
ಹ್ಞೂ.
ಹ್ಞೂ. ನೋಡ್ರಿ, ಹುಳಿ ಐತೇನ?
ನೀವು ಹುಳಿ ಇರ್ತೀರಿ.
ಹ್ಞೂ. ಯಾಕಪ್ಪ, ಹುಳಿ ಐತಿಲ್ಲ?
ಹ್ಞೂ
ಹ್ಞೂ, ಹುಳಿ ಐತಿ, ರುಚಿ ಐತಿ.
ಹ್ಞೂ ಹುಳಿ.
ಹ್ಞೂ. ಅದನ್ನ ಈಗ ಪುಂಡಿ ಪಲ್ಯ ಮಾಡಿದ್ರೆ ಜ್ವರ ಪರ ಬಂದ್ರೆ ಪುಂಡಿ ಪಲ್ಯ ಮಾ ರೊಟ್ಟಿ ಪುಂಡಿ ಪಲ್ಯ ತಿಂತಿದ್ರಂತಲ್ಲ ಅವಾಗ. ಯಾರು ಹೇಳ್ಸ್ಕೊಳ್ರಿ.
ಪುಂಡಿ ಪಲ್ಯವು
ಹ್ಞೂ
ನುಚ್ಚು ಮಜ್ಜಿಗೆ ಸ್ವಲ್ಪ ಕಲ್ಸ್ಕೊಂಡ್ ಕುಡ್ದು ಮಕ್ಕಂಬಿಡೋದು.
ಹ್ಞೂ.
ಯಾವಾಗ ಎಲ್ಲಿ ಸೂಜಿ ದಾಪಣ ಗುಳಿಗೆ ಎಲ್ಲಿ
ಹಂಗುಂಡ್ರೆ ಏನಾಕೈತ?
ಆರಾಮ.
ಜ್ವರ, ಚಳಿ ಜ್ವರ ಏನಾರ ಬರಲಿ, ಅವು ಆರಾಮಾಗಿ ಬಿಡ್ತೈತಿ.
ಹ್ಞೂ ಹ್ಞೂ
ಈಗಿನ ಕಾಲ್ದಾಗ ಎಲ್ಲೈತಿ?
ಏಯ್ ದವಾಖಾನಿಗೆ ಹೋಗ್ಬೇಕು ಮೊದ್ಲು.
ಮೊದಲು ದವಾಖಾನಿ.
ಹ್ಞೂ.
ಏನು ಮಾಡ್ತಿ ಅಜ್ಜ? ಆಗಿನ ಕಾಲ ಬೇಷ, ಈಗಿನ ಕಾಲ ಬೇಷಪ್ಪ?
ಆ ಹೋಗಿಂದು ಹೊಟ್ಟಿ ತಿಪ್ಪಲ ಪಟ್ಟಿ ಹೊಟ್ಟಿ ಬಳ್ಕಕ್ಕ ರಗಡ ತಿರುಗಲಿ ಸತ್ತು ಸಾಯ್ಲಿ ಅನ್ನಾರ.
ಹ್ಞೂ ಹ್ಞೂ
ಆ ರಣೆ ಬಾರ್ ಗಟ್ಟಿ ಇತ್ತಂದ್ರೆ ಇರ್ತಾ, ಇಲ್ಕಂದ್ರೆ ಯಾರು
ಹ್ಞೂ. ಅಷ್ಟು ಈ ಚಜ್ಜಿ ಏಸ ಮುರ್ದಿರ ಎಷ್ಟು ದಿನ ಆತ್ರಿ ಮುರಿದು?
ನಾವ ಮುರ್ತೀವಿ ರೀ ಈಗ ಹೆಣ್ಮಕ್ಳು ನಾವು ಇಬ್ರು.
ಬೇಷ್ ಆತ್ ಬಿಡ್ರಿ. ಮತ್ತೆ ಈಗ ಬರೀ ಕೂಲಿಗೆ ಇಡೋದಾಗತ್ತೆ ಒಟ್ಟು. ಹ್ಞೂ ಹ್ಞೂ
ಕೂಲಿದ್ ಒಂದ್ರಿ ಈ ವರ್ಷ ಭಾಳ ವಿನಯ
ಹ್ಞೂ. ಸಜ್ಜಿಲ್ಲ ಈ ವರ್ಷ. ಅದು ಎದ್ರ ಗಿಡ ಜಾಲಿ ಐತಲ್ಲ?
ಅದು ಕಾಜು ಗಿಡ ರೀ ಅದು.
ಆಗಿಲ್ಲಲ್ಲ.
ಆ ಈ ದಿನಕ್ಕೆ ಆಗಲ್ಲ ರೀ ಅದು.
ಬ್ಯಾಸ್ಗೆ.
ಹ್ಞೂ.